ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯ ತನ್ನ ಜೀವನದಲ್ಲಿ ಯಾವ ಕೆಲಸ ಬೇಕಾದರೂ ಮಾಡಲಿ, ಒಳ್ಳೆಯದು ಮಾಡಲಿ ಅಥವಾ ಕೆಟ್ಟದ್ದು ಮಾಡಲಿ, ಚಿಕ್ಕ ಕೆಲಸ ಮಾಡಲಿ ಅಥವಾ ದೊಡ್ಡ ಕೆಲಸ ಮಾಡಲಿ, ಆತನ ಪ್ರತಿಯೊಂದು ಕೆಲಸದ ಹಿಂದೆ ಮುಖ್ಯವಾಗಿ ಎರಡೇ ಕಾರಣ ಇರುತ್ತೆ. ಒಂದನೇ ಕಾರಣ ಏನು ಅಂದರೆ ಆಸೆ, ಎರಡನೇ ಕಾರಣ ಏನು ಅಂದರೆ ಅಂಜಿಕೆ. ಈ ಎರಡು ಕಾರಣವಿಲ್ಲದೆ ಮನುಷ್ಯ ತನ್ನ ಜೀವನದಲ್ಲಿ ಯಾವ ಕೆಲಸವನ್ನೂ ಮಾಡುವುದಿಲ್ಲ. ಬೇಕಾದ್ರೆ ವಿಚಾರ ಮಾಡಿ ನೋಡಿ, ಸ್ವಲ್ಪ ನಿಮಗೂ ಗೊತ್ತಾಗುತ್ತೆ. ಈ ಎರಡರ ಸಂಬಂಧವೂ ಕೂಡ ಹೇಗಿರುತ್ತೆ ಅಂದ್ರೆ ಆಸೆ ಮತ್ತು ಅಂಜಿಕೆ ಇವೆರಡು ಜೊತೆ ಜೊತೆಯಲ್ಲಿಯೇ ಇರುತ್ತೆ. ಒಂದು ಸಂಗತಿಯ ಆಸೆ ಅತಿಯಾಗಿ ಹೆಚ್ಚಾಗಿದೆ ಅಂದ್ರೆ ಅದು ಭಯದಿಂದಲೇ ಆಗಿರುತ್ತೆ, ಅಥವಾ ಯಾವುದೋ ಒಂದರ ಭಯ ಹೆಚ್ಚಾಗಿದೆ ಅಂದ್ರೆ ಅದು ಒಂದರ ಮೇಲಿನ ಆಸೆಯಿಂದಲೇ ಆಗಿರುತ್ತೆ. ಅಂದ್ರೆ ಭಯ ಮತ್ತು ಆಸೆ ಎರಡೂ ಕೂಡಿಯೇ ಇರುತ್ತೆ, ಕೂಡಿಯೇ ಹುಟ್ಟುತ್ತೆ, ಕೂಡಿಯೇ ನಾಶವಾಗುತ್ತೆ. ಆಮೇಲೆ ಇವೆರಡು ಎಷ್ಟು ಪ್ರಬಲವಾಗಿರುತ್ತೆ ಅಂದ್ರೆ ಮನುಷ್ಯನಿಂದ ಇವು ಏನು ಬೇಕಾದರೂ ಮಾಡಿಸುತ್ತವೆ. ಅಷ್ಟೊಂದು ಶಕ್ತಿಶಾಲಿಗಳಿರುತ್ತೆ ಅಂಜಿಕೆ ಮತ್ತು ಆಸೆ. ಅದು ಹೇಗೆ ಮಾಡಿಸುತ್ತೆ ಕೇಳಿ ಬಂಧುಗಳೇ, ನೀವು ಕೇಳಿರಬಹುದು ಕುಂತಿ ಮತ್ತು ಕರ್ಣರ ಹೆಸರನ್ನ. ಕರ್ಣ ಕುಂತಿಯ ಮಗ, ಆತ ಹೇಗೆ ಹುಟ್ಟಿದ ಎಂಬುದರ ಬಗ್ಗೆಯೂ ನಿಮಗೆ ಗುರುತಿರಬಹುದು. ಒಬ್ಬ ಮುನಿಗಳಿಂದ ಮಂತ್ರದೀಕ್ಷೆಯನ್ನ ಪಡೆದು ಅದರ ಪರೀಕ್ಷೆಗಾಗಿ ಒಬ್ಬ ಪುತ್ರನನ್ನು, ಸೂರ್ಯದೇವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಸೂರ್ಯದೇವನ ಅನುಗ್ರಹದಿಂದ ಒಬ್ಬ ಮಗನನ್ನು ಹೆತ್ತಿರುತ್ತಾಳೆ ಕುಂತಿ. ಆತನೇ ಕರ್ಣ. ಆಗಿನ್ನು ಕುಂತಿಗೆ ಮದುವೆಯಾಗಿರಲ್ಲ. ಮದುವೆಯಾಗುವ ಮುಂಚೆಯೇ ನನಗೆ ಇಂತಹ ಮಗು ಹುಟ್ಟಿದೆ ಅಂದ್ರೆ ಸಮಾಜ ಏನಾದ್ರೂ ಮಾತಾಡಿಕೊಳ್ಳಬಹುದು ಅನ್ನೋ ಕಾರಣಕ್ಕೆ ಹೆತ್ತ ಮಗುವನ್ನೇ ನೀರಿಗೆ ಹಾಕ್ತಾಳೆ ಕುಂತಿ. ಅಂದ್ರೆ ಅಲ್ಲೇನಿತ್ತು ನೋಡಿ, ಜನ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರದು ಅನ್ನೋದು ಅಂಜಿಕೆ, ಜನ ಅವಳ ಬಗ್ಗೆ ಚೆನ್ನಾಗಿಯೇ ಮಾತಾಡಬೇಕು ಎಂಬುದು ಆಸೆ. ಆಸೆ ಮತ್ತು ಅಂಜಿಕೆಯಿಂದಲೇ ಆಕೆ ತನ್ನ ಹೆತ್ತ ಮಗನನ್ನ ನೀರಿಗೆ ಹಾಕ್ತಾಳೆ. ಇಷ್ಟೇ ಯಾಕೆ, ಆ ಮಗು ಬೆಳೆದು ದೊಡ್ಡದಾಗುವವರೆಗೆ ಜೀವನ ಪೂರ್ತಿ ತನ್ನ ಕಣ್ಣು ಮುಂದೆಯೇ ಇದ್ದರೂ ಕೂಡ ಯಾವತ್ತೂ ನೀ ನನ್ನ ಮಗನೆಂದು ಹೇಳಿಕೊಳ್ಳದ ಕುಂತಿ ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಯಾವಾಗ ಕರ್ಣ ರಣಭೂಮಿಗೆ ಇಳಿಯುವನಿರುತ್ತಾನೋ ಆಗ ಮತ್ತೆ ಭಯ ಹುಟ್ಟುತ್ತೆ ಕುಂತಿಗೆ.
ಎಲ್ಲಿ ಉಳಿದ ಮಕ್ಕಳೆಲ್ಲವೂ ನಾಶವಾಗಿ ಹೋಗ್ತಾರೋ ಅನ್ನೋ ಕಾರಣಕ್ಕೆ ಮತ್ತೆ ಆಲೋಚನೆ ಮಾಡಿ, ಏನೋ ವಿಚಾರ ಮಾಡಿ ಮತ್ತೆ ಕರ್ಣನ ಬಳಿಗೆ ಹೋಗ್ತಾಳೆ. ಹೋಗಿ ಆಗ ನೀ ನನ್ನ ಮಗನೆಂದು ಹೇಳಿಕೊಳ್ಳುತ್ತಾಳೆ. ಯಾವ ಕಾರಣಕ್ಕೆ? ಅಂಜಿಕೆ ಮತ್ತು ಆಸೆ. ಯಾವ ಅಂಜಿಕೆ? ಮಕ್ಕಳೆಲ್ಲ ನಾಶವಾಗಿ ಹೋಗಬಾರದೆಂಬ ಅಂಜಿಕೆ. ಆಸೆ ಯಾವುದು? ಮಕ್ಕಳೆಲ್ಲ ಸುರಕ್ಷಿತವಾಗಿ ಉಳಿಯಬೇಕು ಎಂಬ ಆಸೆ. ಎಷ್ಟು ಪ್ರಬಲವಾಗಿಲ್ಲ! ಯಾವತ್ತೂ ಮಗನೆಂದು ಹೇಳಿಕೊಳ್ಳದ ಕುಂತಿಯ ಬಾಯಿಂದ ಮತ್ತೆ ಅಂಜಿಕೆಯಿಂದ ಆಸೆಯಿಂದಲೇ ನೀ ನನ್ನ ಮಗನೆಂದು ಹೇಳಿಕೊಳ್ಳುವಂತಾಯಿತು. ಇಷ್ಟೇ ಯಾಕೆ ಬಂಧುಗಳೇ, ರಾಜಕಾರಣದ ಚತುರೋಪಾಯಗಳಾಗಿರುವಂತಹ ಸಾಮ, ವೇದ, ಭೇದ, ದಂಡ ಈ ನಾಲ್ಕು ಉಪಾಯಗಳನ್ನು ತೆಗೆದುಕೊಂಡು ನೋಡಿ, ಅವುಗಳಲ್ಲೇನಿದೆ? ಕೆಲವು ಆಸೆ ತೋರಿಸುವುದಾಗಿದ್ದರೆ ಕೆಲವು ಭಯ ಹುಟ್ಟಿಸುವುದಾಗಿವೆ. ಯಾಕೆ? ಆಸೆ ಮತ್ತು ಭಯದಿಂದ ಈ ಮನುಷ್ಯನಿಗೆ ಅಸಾಧ್ಯವಾದದ್ದೆಲ್ಲ ಸಾಧ್ಯವಾಗುತ್ತೆ ಎಂಬುದು ತಿಳಿದು ಬರುತ್ತೆ. ಧನ್ಯವಾದಗಳು.